ಸುರೇಶ್ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಶ್ರೀ ಗೋಪಾಲಕೃಷ್ಣ ಬೇಳೂರವರ ಒಂದು ಹುಟ್ಟುಹಬ್ಬವನ್ನು ಆಚರಿಸಬೇಕಾಗಿ ಬಂದಿರುವಂತಹ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಅಶೋಕ್ ಬೇಳೂರವರು, ತಾಲೂಕ್ ಪಂಚಾಯತ್ ನಗರ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಯಶವಂತ್ ಪಣಿಯವರಿಗೆ ಹಾಗೂ ಮಾಜಿ.
ಪದಾಮುದಂ ಪ್ರಾರ್ಥಯಾಮಹೇ ಭವಶತಾಯುಷಿ ಪ್ರಾರ್ಥಯಾಮಹೇ ಭವಶತಾಯು.
ಯೋಚನೆ ಬೇರೆ ತರನೇ ಇತ್ತು ಬಂದಾಗ. ನಮಗೂ ಇಬ್ರು ಮಕ್ಕಳಿದ್ದಾರೆ. ನಾವು ನಮ್ಮ ಮಕ್ಕಳು ಆ ತರ ಓದಿಸ್ಬೇಕು, ಎಲ್ಲ ಒಂದ್ ಕಡೆ ಆ ನಾವು ಹೈಫೈ ಸ್ಕೂಲಲ್ಲೇ ಓದಿಸ್ಬೇಕು, ಅವರಿಗೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ ನಾವು ಎಜುಕೇಶನ್ ಕೊಡಿಸ್ಬೇಕು, ಅವರು ಫ್ಯೂಚರ್ ಬ್ರೈಟ್ ಆಗಿರ್ಬೇಕು, ಏನೇನೋ ಯೋಚನೆ ಮಾಡ್ತೀವಿ. ಮತ್ತೆ ನಾವು ಕೂಡ ಆ, ನಮ್ಮ ರಾಜಕಾರಣ ಇರ್ಬೋದು, ವ್ಯವಹಾರ ಇರ್ಬೋದು, ಆ ನಾವೆಲ್ಲ ಸ್ವಾರ್ಥವಾಗಿ ಯೋಚನೆ ಮಾಡ್ತಾ ಇರುವಂತ ಒಂದು ಜೀವನ. ಅದರಲ್ಲಿ ಎರಡು ಮಾತು, ನಾನಾಗ್ಲಿ ಯಾರೇ ಆಗ್ಲಿ, ಇವತ್ತು ನಮ್ಮ ಮನುಷ್ಯನ ಜೀವನ ತನ್ನ ಸ್ವಾರ್ಥದಿಂದನೇ ಶುರುವಾಗುತ್ತೆ. ಅಂತದ್ರಲ್ಲಿ ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಬೇಳೂರು ಸಾಹೇಬರ ಹುಟ್ಟುಹಬ್ಬದ ಇಂಥ ಏನು ಇವರೆಲ್ಲ ದೇವರು ಸಮಾನ, ಇವರ ಎದುರುಗಡೆ ಬಂದ್ಬಿಟ್ಟು ನಾವು ಆಚರಣೆ ಮಾಡ್ತೀವಿ ಅಂದ್ರೆ ನಮ್ಮ ಸೌಭಾಗ್ಯ ಅಂತ. ಎಲ್ಲ ಒಂದ್ ಕಡೆ ಇಂಥ ನೂರಾರು ದೇವರುಗಳ ಆಶೀರ್ವಾದದಿಂದ ಮೂರನೇ ಸತಿ ಶಾಸಕರಾಗಿದ್ದಾರೆ, ರಾಜ್ಯ ಅರಣ್ಯ ಕೈಗಾರಿಕೆ ನಿಗಮದ ಅಧ್ಯಕ್ಷರಾಗಿದ್ದಾರೆ, ಇನ್ನೇನು ಮಿನಿಸ್ಟರ್ ಆಗೋ ಹೊತ್ತಿನಲ್ಲಿದ್ದಾರೆ. ನಿಮ್ಮ ಆಶೀರ್ವಾದ ಅವರು ಮಿನಿಸ್ಟರ್ ಆಗಬೇಕು, ಮುಂದೆ ಕೂಡ ಈ ಸಾಗರದ ಶಾಸಕರಾಗಿ ಮುಂದೆ ನೂರು ಕಾಲ ಅವರು ಬಾಳ್ಬೇಕಂತ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ನಾಯಕರ ಮೇಲೆ ಇರ್ಲಿ. ಎಲ್ಲ ಒಂದು ನಾವು ಬರ್ತೀವಿ, ನಾವೇನೋ ಒಂದು ಹುಟ್ಟುಹಬ್ಬಕ್ಕಾಗಿ ಅಭಿಮಾನಿಗಳನ್ನ ಸೇರ್ಬಿಟ್ಟು ತೀರ್ಮಾನ ಮಾಡಿದ್ವಿ. ಇಲ್ಲಿ ಬಂದ್ಬಿಟ್ಟು ನಾವೇನೋ ಸರಳವಾಗಿ ಈ ಸುತ್ತು ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಅದರಲ್ಲೂ ಇಲ್ಲಿ ಏನು ಈ ಮಕ್ಕಳ ಜೊತೆಗೆ ನಾವು ಬಂದ್ಬಿಟ್ಟು ಒಂದು ಸಿಹಿ ಹಂಚ್ಬಿಟ್ಟು ನಮ್ಮ ಶಾಸಕರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದೆಲ್ಲ ಇವತ್ತು ಏನೇ ಮಾಡಿರ್ಬೋದು ನಾವಲ್ಲಿ ಅದೆಲ್ಲದಕ್ಕೂ ಮಿಗಿಲತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸ್ತೀವಿ ಈ ಸಂದರ್ಭದಲ್ಲಿ.
ಈ ಸಂಸ್ಥೆಯಲ್ಲಿ ನಿಮ್ಮೆಲ್ಲರೂ ಸೇರಿ ಇಂಥ ಇಂಥ ಮಕ್ಕಳಿಗೆ ಜೀವನವನ್ನ ಬೇರೆ ತರದೇ ಜೀವನ ರೂಪಿಸೋದಕ್ಕೆ ನೀವು ಹೊರಟಿದ್ದೀರಿ. ಆ ಭಗವಂತ ನಿಮಗೂ ಕೂಡ ಒಳ್ಳೇದು ಮಾಡಿ. ಈ ಭಗವಂತ ಇವ್ರು ದೇವ್ರ ತರ, ಈ ದೇವರುಗಳನ್ನ ಚೆನ್ನಾಗಿ ನೋಡ್ಕೊಳ್ಳುವಂತ ಶಕ್ತಿ ಭಗವಂತ ಇವ್ರಿಗೆ ಆಶೀರ್ವಾದ ಮಾಡಿ. ನಮ್ಗೂ ನಮ್ ಕೈಯಿಂದಲೂ ಕೂಡ ನಮ್ಗೆ ಏನಾದ್ರು ಸಹಕಾರ ಬೇಕಾದ್ರೆ ನಾವು ವೈಯಕ್ತಿಕವಾಗಿ ಕೂಡ ನಾವು ಸಹಕಾರ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ನೀವು ಯಾವಾಗ ಬೇಕಾದ್ರೂ ನಮ್ಮ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರೂ ಇದಾರೆ, ಒಂದೆಲ್ಲ ಸ್ನೇಹಿತರು ಎಲ್ಲರೂ ಕೂಡ ಬೇಳೂರು ಗೋಪಾಲಕೃಷ್ಣ ಶಿಷ್ಯರು ಅಂದ್ರೆ ಅವರೆಲ್ಲರೂ ಒಂಥರ ಏನು ಆ, ಸಹಕಾರ ಮನೋಭಾವ ಇಟ್ಕೊಂಡು ಬಂದಂತವ್ರೆ. ಅವರೆಲ್ಲರೂ ಕೂಡ ನಮ್ಗೆ ಆದಷ್ಟು ಸಹಾಯ ಮಾಡೋದಕ್ಕೆ ನಾವು ಸಿದ್ಧರಾಗಿದ್ದೀವಿ. ಯಾಕಂದ್ರೆ ಇಂಥ ಪುಣ್ಯದ ಕೆಲಸ ಎಲ್ಲೂ ಸಿಗಲ್ಲ. ನೀವು ಮಾಡ್ತಾ ಇದ್ದೀರಿ, ನಿಮ್ಗೆ ಭಗವಂತ ಒಳ್ಳೇದು ಮಾಡ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ನಾಯಕರ ಮೇಲೆ ಇರಲಿ ಅಂತಕ್ಕಂಥ ಭಾವವನ್ನು ವ್ಯಕ್ತಪಡಿಸ್ತಾ.